ನಾನ್ಯಾರು, ನನ್ನ ಅಂತಸ್ತೇನು, ನಿನ್ನ ಯೋಗ್ಯತೆ ತಕ್ಕಾಗೆ ತಿಳಿದುಕೊಂಡು ಹೆಣ್ಣೆಂದು ನನ್ನನ್ನೇ ತಬ್ಬಿಕೊಳ್ಳ ತಬ್ಬಿಕೊಂಡಿಯಲ್ಲೋ ಅವಿವೇಕಿ.
ಸಾರಿ ಸರ್, ಸಾರಿ, ಅದು ನನ್ನ ಪ್ರೀತಿಯ ಬಳ್ಳಿ ಅಂತ ತಪ್ಕೊಂಡೆ.
ರಸ್ತೆ ಮಧ್ಯೆ ನಿಂತು ಕನಸು ಕಾಣುತ್ತಾ ನನ್ನನ್ನು ಹೆಣ್ಣೆಂದು ನನ್ನನ್ನೇ ತಬ್ಬಿಕೊಂಡಿಯಲ್ಲೋ ಮುತ್ತಿಕೊಂಡಿಯಲ್ಲೋ ಅವಿವೇಕಿ.
ನೆಕ್ಸ್ಟ್.
ನಿನ್ನ ಅಂಗಂದ ಹಾಗೆ ನಿನ್ನ ಪ್ರೀತಿ ಯಾವುದು?
ಅದು ಅದು
ತಪ್ಪು ತಪ್ಪಿಕೊಳ್ಳಿ ತಬ್ಬಿಕೊಳ್ಳುವ ಇಲ್ಲದ ಭಯ ಹೆಸರು ಯಾಕೋ ಹೇಳು, ಪ್ರೀತಿ ಹೂವು ಯಾವುದು ಅಂತ.
ಅದು ಈ ಊರಿನ ಅಮರ್ ತಂಗಿ ಸಹನ.
ಸಹನ. ಆ ರಾಮ ಲಕ್ಷ್ಮಣರು ವನವಾಸದಲ್ಲಿದ್ದಾಗ ಕಾಡಿನಲ್ಲಿ ನನ್ನನ್ನು ಮದುವೆ ಮಾಡ್ಕೊಳ್ಳಿ ನನ್ನನ್ನು ಮದುವೆ ಮಾಡ್ಕೊಳ್ಳಿ ಎನ್ನುವ ಆ ಸಹನ ನಿನ್ನ ಪ್ರೇಯಸಿಯೇ? ಶೂರ್ಪನಖಿ ಅಂತ ಎಮ್ಮಾರಿ ಆ ಸಹನ ನಿನ್ನ ಪ್ರೇಯಸಿಯೇ?
ನಿಮ್ಮ ಮಾತಿನ ಅರ್ಥ?
ಬರೀ ಮಾತಾಡ್ತಲೋ ಬರೀ ವ್ಯರ್ಥ. ಭಯಂಕರದ ಬಿರುಗಾಳಿಗೆ ದೋಣಿ ದಡ ಸೇರುವುದೇ?
ದಡ ಸೇರುತ್ತೋ ಬಿಡುತ್ತೋ ಅದು ನಮಗ್ ಬಿಟ್ಟಿದ್ದು.
ಸತ್ಯ ಹೇಳ್ತೀನಿ, ಗುಂಡಿಗೆ ಗಟ್ಟಿ ಮಾಡ್ಕೋ. ಅದಾಯ್ತು ಕಣೋಣ, ಆಯ್ತು ಅದು.
ಏಯ್ ಹೇಳು.
ಸತ್ಯ ಹೇಳ್ತೀನಿ, ಗುಂಡೆ ಗಟ್ಟಿ ಗುಂಡಿಗೆ ಗಟ್ಟಿ ಮಾಡ್ಕೋ. ಸಹನ ಒಬ್ಳು ಜಾರುಣಿ, ಕಂಡ ಕಂಡವರ ಜೊತೆ ಚಕ್ಕಂದಾಡುತ್ತಾ ಶ್ರೀಮಂತರ ಬಳಿ ಹಣ ದೋಚುವ ಒಬ್ಬಳು ವ್ಯಭಿಚಾರಿಣಿ.
ಮುಚ್ಚು ಬಾಯ್ ಚಾಂಡಾಳ, ಜಾರಣಿ ಎಂಬ ಪದ ಬಳಸಿದರೆ ಕತ್ತರಿಸಾಕ್ಬಿಡುವೆ.
ಕತ್ತೆ ಸಾಗೋಕೆ ನಾನೇನು ಕುರಿಯೋ ಕೋಳಿಯೋ? ನಾನೇಕೆ ಆಸೆ ಪಟ್ಕೊಳ್ಳಿ? ಇದ್ದಿದ್ದಾಗೆ ಎದ್ ಬಂದ್ ಎದೆ ಒಂದಂತಾಯ್ತು ನನ್ನ ಪಾಡು.
ಬಿಡವಾ,
ನಿನ್ಗೆ ಕಲ
ನಿನ್ನ ಒಗಟು ಮಾತು ನನಗೆ ಬೇಕಾಗಿಲ್ಲ. ಸಹನಾಳ ಶೀಲ ನಡತೆ ಎಂಥದ್ದು ಅಂತ ನಾನು ಕಾಲೇಜಿನಲ್ಲಿ ಓದ್ಬೇಕಾದ್ರೆ ತಿಳ್ಕೊಂಡಿದ್ದೀನಿ. ನಿನ್ನ ಸರ್ಟಿಫಿಕೇಟ್ ಏನು ಬೇಕಾಗಿಲ್ಲ.
ಮಿಸ್ಟರ್, ನೀನ್ ಯಾರು ಅಂತ ಗೊತ್ತಿಲ್ಲ, ಆದ್ರೂ ನಿನ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಬಂದ್ರೆ ನೀನ್ ನನ್ನೇ ದೂರ ತಳ್ತೀಯ. ನಿನ್ ದುರ್ವರ್ತನೆಗೆ ನಾನು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ.
ನಿಮ್ಮ ಸಹಾಯ ನನಗೆ ಬೇಕಾಗಿಲ್ಲ, ಅವಶ್ಯಕತೆನೂ ಇಲ್ಲ. ಸಹನಾಳ ಬಗ್ಗೆ ಅಪಪ್ರಚಾರ ಮಾಡ್ತಾ ಅವಳಿಗೇನಾದ್ರೂ ತೊಂದರೆ ಆದ್ರೆ ನಿನ್ನ ನಡು ರಸ್ತೆಯಲ್ಲಿ ಕೊಚ್ಚಿ ಹಾಕ್ಬಿಡು.
Shut up. ಕೊಚ್ಚಾಕೋಕೆ ನಾನೇನು ಕುರಿಯೋ ಕೋಳಿಯೋ? ಸಾನ ಪ್ರೀತಿಸ್ತೀನಿ ಅಂತ ಹೇಳ್ತಿದ್ಯಲ್ಲ, ಅವಳಿಗೆ ಎಷ್ಟೊಂದು ಜನ ಆಗೋನೆ ಅಂತ ನೀನ್ ಗೊತ್ತಾ?
ಎಷ್ಟು ಚೆನ್ನಾಗಿದ್ದಾರೋ.
ಈ ಸಮಾಜ ನಂಬಿಕಿಲ್ಲ.
ಸಮಾಜ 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 ಏನಂತ ನಂಬುತ್ತೆ ಸಮಾಜ? ಅಧಿಕಾರದಲ್ಲಿರೋ ರಾಜಕಾರಣಿಗಳಿಗೆ ಕಂಡ ಕಂಡ ಹೆಣ್ಮಕ್ಳ ಜೊತೆ ರೆಸ್ಟೋರೆಂಟ್ನಲ್ಲಿ ಎಲ್ಲ ಮಲಗಿರೋದನ್ನೆಲ್ಲ ನೋಡುತ್ತಾ ಸಮಾಜ ಈ ಸಮಾಜ. ಅದೇ ರೀತಿ ಚಿಕ್ಕ ಚಿಕ್ಕ ಮಕ್ಕಳು ಬಾಲಕಿಯರಿಗೆ ಎಲ್ಲ ರೇಪಾಗಿ ಈಗೆಲ್ಲ ನಡು ರಸ್ತೆಯಲ್ಲಿ ಎಲ್ಲ ಬಿದ್ದಿ ಕೊಚ್ಚಿ ಕೊಚ್ಚಿ ಹಾಕಿದ್ರಲ್ಲ, ಅದು ನಂಬುತ್ತೆ ಸಮಾಜ? ಹೇಳ ಸಾಕು, ಹೇಳ ನೆಶು,
ಮುಂದೆ ಯಾಕಲ್ಲ
ಹೇಳು ಸಾಕು, ಅಷ್ಟೇನಾ? ಏನ್ ಮಾಡ್ಲ,
ನೀನ್ ಏನ್ ಮಾಡೋಣ, ಏನ್ ಮಾಡ್ಬೇಕಂತ ಮಾಡೋಣ.
ಏನ್ ಮಾಡು, ಏನಾಗ್ತದ? ಈ ಸಮಾಜಕ್ಕೆ ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ. ನಾನು ಬರ್ತೀನಿ, ಎಂತಕ್ ಬರೀಕಿಲ್ಲ ನಾನು,
ನಾನೊಂದು ಬಯಸಿದರೆ ದೇವರು ಒಂದು ಬಯಸಿದ.
ಕಲ್ತಿಲ್ಲ ಕಣದ.
ಈ ಆಕಾಶ್ ನನ್ನ ಮಾತನೇ ನಂಬ್ತಿಲ್ವಲ್ಲ. ಕಬ್ಬಣ ಕಾಯಿಸಿದ್ದೇನೆ, ಅದನ್ನು ತಟ್ಟಿ ಹದ ಮಾಡಿ ಅದನ್ನು ಆಕಾಶಿನ ಹೆಗಲಿಗೆ ಕಟ್ಟಿ ಅನುಮಾನವೆಂಬ ವಿಷ ಬೀಜವನ್ನು ಬಿತ್ತು ಮುಂದೆ ಎಂಬರವಾಗಿ ಅಮರ್ ಮತ್ತೆ ಸಾನನ್ನು ದೂರ ಮಾಡುತ್ತೇನೆ. ಹೇಗಿದೆ ನನ್ನ ಈ ಪ್ಲಾನು?
ಏನಪ್ಪ ಸ್ನೇಹಿತ, ಯಾವುದೋ ಲೋಕದಲ್ಲಿ ತೇಲಾಡ್ತಾ ಇರೋ ಕಾಣಿಸುತ್ತೆ.
ಅಂಥದ್ದೇನಿಲ್ಲ ಕಣ್, ಬಾರೋ.
ಆ ನಿನ್ನ ಹಾವಭಾವಗಳು ನೋಡ್ತಾ ಇದ್ರೆ ಯಾವುದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಂಡು ಕೂತಿರೋ ಕಾಣಿಸುತ್ತೆ. ಅದೇನು ಅಂತ ಹೇಳಪ್ಪ, ನಿನ್ನ ಮನಸ್ಸಿಗೂ ಸಮಾಧಾನ ಆಗುತ್ತೆ.
ನಿನ್ನ ಹತ್ರ ಯಾಕೋ ಮುಚ್ಚು ಮರೆ, ಬಾ ಅಲ್ಲಿ ಕೂತ್ಕೊಂಡು ಬಿಡಿಸಿ ಹೇಳ್ಕೊಡ್ತೀನಿ.
ಮತ್ತೆ ಯಾಕೆ ತಡ ಮಾಡ್ತೀಯಾ, ಹೇಳು.
ಅದು ಏನಂದರೆ, ನಾನು ಅಮರ್ ತಂಗಿನ ತುಂಬ ಲವ್ ಮಾಡ್ತಾಯಿದ್ದೀನಿ. ಅದ್ರ ಬಗ್ಗೆ ಅಮರಣ್ಣಂಗೂ ತಿಳಿಸಿದ್ದೀನಿ, ಅದ್ರ ಬಗ್ಗೆನೇ ಚರ್ಚೆ ಮಾಡ್ತಾಯಿದ್ದೆ.
ನೋಡ್ಗೆಳೆಯ, ಸೂರ್ಯ ಹೊಳಿತಿದ್ದಾನೆ ಅಂತ ಅವನ ಹತ್ರಕ್ಕೆ ಹೋಗೋಕ್ಕಾಗುತ್ತಾ? ಬೆಳದಿಂಗಳ ಬಾಲೆ ತಂಪಾಗಿದೆ ಅಂತ ಅದನ್ನ ಒಪ್ಕೊಳಕ್ಕಾಗುತ್ತಾ? ಹಾಗೆ ನೀನು ಸಾಳನ್ನ ಇಷ್ಟಪಡ್ತಿದೀಯ ಅಷ್ಟೇ.
ನೋಡು ಗೆಳೆಯ, ಸೂರ್ಯಚಂದ್ರನಿಲ್ದೆ ಈ ಭೂಮಿ ಮೇಲೆ ಜನಗಳು ಬದುಕೋದು ಹೇಗೆ ಕಷ್ಟನೋ ಹಾಗೆ ನನ್ನ ಮನಸ್ಸಲ್ಲಿ ಸಹನ ಇಲ್ಲದೆ ಬದುಕೋದು ತುಂಬ ಕಷ್ಟ ಇದೆ.
ಅವಳಲ್ಲಿ ಅಂತಹ ಶಕ್ತಿ ಏನೋ ಅಡಗಿದೆ.
ಅಷ್ಟಲಕ್ಷ್ಮಿಯರ ಗುಣಗಳ ಹೊಂದಿರುವ ದಿವ್ಯ ತೇಜಸ್ಸು ಅವಳ ಹಾವ ಭಾವ ನೋಡ್ತಾ ಇದ್ರೆ ಈ ನನ್ನ ಹೃದಯ ಸ್ಥಿರವಾಗಿ ನಿಲ್ಲದೆ ಬಾನಾಂಗಳದಲ್ಲಿ ತೇಲಾಡುವ ಆಸೆ ಅಂತಾಗಿದೆ ಗೆಳೆಯ.
ಒಟ್ಟಿನಲ್ಲಿ ನೀನು ಪ್ರೇಮಿಷ್ಠ ರೋಗಿ. ಹುಡುಗಿಗೋಸ್ಕರ ತನುಮನವನ್ನು ಅರ್ಪಿಸುತ್ತಿರೋ ಧರ್ಮೇಂದ್ರ ಅಲ್ಲ, ಪ್ರೇಮೇಂದ್ರ.
ಇದಕ್ಕೆಲ್ಲ ಪೊಲೀಸ್ ಸ್ಟಾಪ್ ಹಾಕಿ ಸಾ ನನ್ನ ಬಗ್ಗೆ ಎರಡು ಒಳ್ಳೆ ಅಭಿಪ್ರಾಯ ಹೇಳು ಗೆಳೆಯ.
ಎಲ್ಲವನ್ನು ನೀನೇ ವರ್ಣಿಸುತ್ತಿರುವಾಗ ನಾನು ಹೇಳೋ ಮಾತು ನಿನ್ಗೆ ತಲೆಗಿಡಿಯಲ್ಲ ಬಿಡು.
ಪರವಾಗಿಲ್ಲ ಹೇಳು.
ನೀನು ಒತ್ತಾಯಕ್ಕಾದ್ರೂ ಹೇಳಬೇಕು, ಇಲ್ಲ ಸುಮ್ಮನೆ ನನ್ನ ಮೇಲೆ ಕೋಪ ಮಾಡ್ಕೋತೀಯ.
ಸಂತೋಷ ಸಮಯದಲ್ಲಿ ಕೋಪ ಬರದೇ ಇರುತ್ತಾ ಹೇಳು.
ಸೂರ್ಯನ ಮುಂದೆ ನಕ್ಷತ್ರಗಳು ಹೊಳೆಯಕ್ಕಾಗುತ್ತಾ? ಹಾಗೆ ಸಮುದ್ರಕ್ಕೂ ಕೆರೆಗೂ ಸಂಬಂಧ ಕಟ್ಟೋಕ್ಕಾಗುತ್ತಾ? ತಾವರೆ ಹೂವನ್ನ ದಾಸವಾಳದ ಹೂವಿಗೆ ಹೋಲ್ಸೋಕ್ಕಾಗುತ್ತಾ? ಹಾಗೆ ನೀನು ಸಾನಾಳನ್ನ ಇಷ್ಟಪಡ್ತಿದ್ಯಾ?
ನೋಡ್ ಗೆಳೆಯ, ನನ್ನ ಪ್ರೀತಿಗೆ ಅಪ್ಸಕ್ನ ನುಡಿಬೇಡ, ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡು.
ಹೇಳಪ್ಪ, ನನಗೇನು ಎರಡೆರಡು ಮದುವೆ ಆಗಿದಾವ? ಹೇಗೆ ಕೇಳು.
ಕಾ
ಕಾಲಾಯಿ ತಸ್ಮೈ ನಮಃ ನನಗೆ ಎಲ್ಲವನ್ನು ಕಾಲವೇ ನಿರ್ಣಯಿಸುತ್ತೆ. ಮದುವೆ ಎಂಬುದು ಸುಲಭದ ಕೆಲಸವಲ್ಲ.
ಮದುವೆ ಎಂಬುದು ಸುಲಭ ಕೆಲಸ ಅಲ್ಲ ಅಂತ ಗೊತ್ತು ಗೆಳೆಯ. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡುವಂಥ ಗಾದೆನೇ ಇದೆ. ಹಾಗೆ ನಾನೊಂದು ಬಗ್ಗೆ ಸಾನನ ಒಪ್ಕೊಂಡ್ರೆ ಸಾನ ನನ್ನ ಒಪ್ಬೇಕಲ್ಲ. ಮೊದಲೇ ಶ್ರೀಮಂತ ಕಂಡ್ರೆ ಏನು ಮೇಕೆ ಕೆಳಕ್ಕೆ ಯಾರು ಬೀಳ್ತಾಳೆ. ಆದರೂ ನನ್ನ ಪ್ರೀತಿಗೆ ಎಲ್ಲೋ ಒಂದು ಕಡೆ ಗೌರವ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಓ, ಹಾಗಿದ್ರೆ ನಿಂದು ಒನ್ ವೇ ಲವ್ ಸ್ಟೋರಿ ಅಂತ ಆಯಿತು. ಆಯ್ತಪ್ಪ, ನಿನ್ನ ಪ್ರೀತಿಗೆ ಗೌರವ ಕೊಟ್ಟು ಅವಳು ಒಪ್ಕೊಂಡ್ರೆ ನನ್ನಷ್ಟು ಖುಷಿ ಪಡೋನು ಈ ಊರಲ್ಲಿ ಯಾರೂ ಇಲ್ಲ. ಬಾ, ಹಾಗೆ ಒಂದು ರೌಂಡ್ ಮಾತಾಡ್ಕೊಂಡು ಬೇಕಾದ್ರೆ ಸುತ್ತಾಡ್ಕೊಂಡು ಬರೋಣ ಬಾ.
ನಡಿಯಪ್ಪ ನಡಿ, ಜಾಲ ನೋಡ್ಲಲ್ಲಿ ಟೀ ಹೇಳಿವ್ನಿ, ಒಂದೊಂದು ಬೋಂಡ ಎಸ್ಕೊಂಡು ಟೀ ಕುಡ್ಕೊಂಡ್ ಬರ್ಮ.
ಸರಿ ಬಾ.
ನಮ್ಮ ಜಮುನ ಮದುವೆ ಆಗೋ ಒಂದುದೇ ತಡ. ಏನ್ ನನಗೆ ಎಲ್ಲಿಲ್ಲಿದ ರೋಮಾಂಚನ ಆಯಿತು. ನಮ್ಮ ಜಮುನ ಮದುವೆ ಆಗೊಂಡು ಹನಿಮೂನ್ಗೆ ಎಲ್ಲಿಗೆ ಕರ್ಕೊಂಡವನೇ? ಚಾಮುಂಡಿ ಬೆಟ್ಟ? ಏ ಬೇಡ, ಅಲ್ಲಿ ರೇಪಿಸ್ಟ್ಗಳ ಕಾಟ. ಇನ್ನು ಬೆಂಗಳೂರು ಕಬ್ಬನ್ ಪಾರ್ಕು? ಏ ಬೇಡ, ಅಲ್ಲೊಂದು ಸ್ವಲ್ಪ ರಶ್ಶು. ಇನ್ನು ಊಟಿಗೆ?
ಹಾ
ಆಹಾ, ಆ ಮಂಜಿನ ಹನಿಯಲ್ಲಿ ಆ ಗಿಡ ಗಿಡ ಮರಗಳ ನಡುವೆ ನೆನ್ಸ್ಕಂದ್ರೆ ಮೈಗೆ ಉಲ್ಲಾಸ ಆಯ್ತದೆ.
ಏ ನೋಳೈದು ಮಿಸ್ ಆಗದ.